ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi.
ಭಯದ ಆವರಣ ತೊರೆದು ಮುಂದೆ ಹೆಜ್ಜೆ ಹಾಕು. ಜಯ ಎಂದೆಂದಿಗೂ ನಿನ್ನದಾಗುತ್ತದೆ. ನಿನ್ನಲ್ಲಿ ಒಂದು ಶಕ್ತಿ ಇದೆ, ಅದನ್ನು ಉಪಯೋಗಿಸು. ಅದುವೇ ನಿನಗೆ ನಿನ್ನ ಗುರಿ ಮುಟ್ಟಲು ಸಹಾಯ ಮಾಡುವುದು. ಯಾರು ನಿನ್ನನ್ನು ಕಡಿಮೆ ಎನಿಸುತ್ತಾರೋ ಅವರ ಮುಂದೆ ಹೆಚ್ಚು ಸಾಧಿಸಿ ತೋರಿಸು. ಭಯದ ಆವರಣ ತೊರೆದು ಮುಂದೆ ಹೆಜ್ಜೆ ಹಾಕು. ಜಯ ಎಂದೆಂದಿಗೂ ನಿನ್ನದಾಗುತ್ತದೆ. ಸೋಲಿದವರು ಮೂಢರು ಅಲ್ಲ, ಯುದ್ಧವಿಲ್ಲದವರು ಮುಗಿದವರು. ಭವಿಷ್ಯದಲ್ಲಿ ಅವರು ಎಂದೆಂದಿಗೂ ಮುಂದೆ ಬರಲು ಸಾಧ್ಯವಿಲ್ಲ. ಆತ್ಮವಿಶ್ವಾಸವಿಲ್ಲದ ವ್ಯಕ್ತಿ ಶೂನ್ಯ. ಕನಸು ಕಾಣುವುದು ಸಾಕು, ಆ ಕನಸನ್ನು ನನಸು ಮಾಡುವುದು ಗುರಿ. ನಿನ್ನ ಕನಸುಗಳಿಗೂ ನಿನ್ನ ಪ್ರಯತ್ನಕ್ಕೂ ಮಧ್ಯೆ ಇರುವ ಅಂತರವೇ ನಿನ್ನ ಭವಿಷ್ಯ. ಗುರಿ ದೊಡ್ಡದಾಗಿರಲಿ, ಅಡಚಣೆಗಳು ದೊಡ್ಡದಾಗಿರುತ್ತದೆ, ಆದರೆ ನಿನ್ನ ಆಸೆ ಮಾತ್ರ ಅಚಲವಾಗಿರಲಿ. ಕನಸು ನಿದ್ರೆಯಲ್ಲಿ ನೋಡುವುದು ಅಲ್ಲ, ನಿದ್ದೆ ಕಳೆದ ಮೇಲೆ ನೋಡುವುದೇ ನಿಜವಾದ ಕನಸು. ಗುರಿಗೆ ದಾರಿ ಹುಡುಕು, ಅಲ್ಲದೆ ಕಾರಣಗಳು ಕೊಡಬೇಡ. ಶ್ರಮವೇ ಗೆಲುವು ಹೊತ್ತ ಬೆಳಕು. ಯಶಸ್ಸಿಗೆ ಕತ್ತಿ ಬೇಕಿಲ್ಲ, ಕಷ್ಟಪಟ್ಟರೆ ಸಾಕು. ದಿನವೂ ಒಂದು ಹೆಜ್ಜೆ ಮುಂದೆ ಹಾಕು, ಒಂದು ದಿನ ಗುರಿ ನಿನ್ನ ಮುಂದೆ ಬರುವುದು. ದೇವರು ಕೆಲಸ ಮಾಡುವವನಿಗೆ ಮಾತ್ರ ಸಹಾಯ ಮಾಡುತ್ತಾನೆ. ಶ್ರಮವಿಲ್ಲದ ಹಕ್ಕಿ ಹಾರುವುದು ಕಲಿಯುವುದಿಲ್ಲ. ಸೋಲಿನ ನೋವು ಇಲ್ಲದವನಿಗೆ ಗೆಲುವಿನ ಮೌಲ್ಯ ಗೊತ್ತಾಗುವುದಿಲ್ಲ. ಸೋಲು ಅಂತಿಮವಲ್ಲ, ಬಿಟ್ಟು ಕೊಡುವುದು ಅಂತಿಮ. ತಪ್ಪುಗಳಿಂದಲೇ ಗೆಲುವಿನ ದಾರಿಗಳು ಬರುವುದು. ಒಂದು ಯಶಸ್ಸು 100 ಸೋಲನ್ನು ಮುಚ್ಚಬಹುದು. ಸೋಲನ್ನು ಸಹಿಸುವ ಶಕ್ತಿ ಕೂಡ ಒಬ್ಬ ವೀರನ ಲಕ್ಷಣ. ಸಮಯ ಹೋಗಿದ ಮೇಲೆ ಬುದ್ಧಿ ಬಂದರೆ ಪ್ರಯೋಜನವಿಲ್ಲ. ಅವಕಾಶ ಯಾರಿಗೂ ಕಾಯುವುದಿಲ್ಲ, ಅದು ನಿರ್ಮಿಸಬೇಕಾಗುತ್ತದೆ. ನಿನ್ನ ಸಮಯವನ್ನು ಸರಿಯಾಗಿ ಉಪಯೋಗಿಸು, ಅದುವೇ ನಿನ್ನ ಭವಿಷ್ಯ. ಇಂದು ಬಿತ್ತಿದ ಬೀಜವೇ ನಾಳೆ ಬೆಳೆಯಲಿದೆ. ಕ್ಷಣವೇ ಕೃಷ್ಣನಂತೆ ಬೆಂಬಲಿಸುತ್ತದೆ, ಆದರೆ ಅದನ್ನು ಗೌರವಿಸಬೇಕು. ನಿನ್ನ ಕಾರ್ಯದ ಮೇಲೆ ನಿನ್ನ ನಂಬಿಕೆಯೇ ನಿನ್ನ ಶಕ್ತಿ. ನಿನ್ನ ಮೇಲಿರುವ ನಿನ್ನ ವಿಶ್ವಾಸವೇ ನಿನ್ನ ಗೆಲುವು. ದೇವರ ಮೇಲಿನ ನಂಬಿಕೆ ನಿನ್ನ ಶ್ರದ್ಧೆಯಲ್ಲಿರಲಿ. ನಂಬಿಕೆ ಇಲ್ಲದ ಹೃದಯ ಶೂನ್ಯ. ನಿನ್ನ ಶ್ರದ್ಧೆ ನಿನ್ನ ಹಾದಿ ತೋರುತ್ತದೆ. ಪ್ರತಿದಿನ ಹೊಸ ಉದಯ, ಹೊಸ ಸಾಧ್ಯತೆ. ಗುರಿ ಎಂಬ ನಿನ್ನೊಳಗಿನ ಬೆಂಕಿ ಉರಿಯುವವರೆಗೆ ನಿನಗೆ ಸೋಲಿಲ್ಲ. ಕಷ್ಟದಲ್ಲಿ ನಗಬಲ್ಲವನೇ ನಿಜವಾದ ಧೈರ್ಯವಂತ. ಯೋಚನೆ ಬದಲಾದರೆ ಜೀವನ ಬದಲಾಗುತ್ತದೆ. ನಿನ್ನ ಕೈಲಿ ನಿನ್ನ ಬದಲಾವಣೆ ಇದೆ. ಓದು ಎಂದರೆ ಕಣ್ಣು ತೆರೆಯುವುದು. ಜ್ಞಾನವಿಲ್ಲದ ಧೈರ್ಯ, ದಾರಿ ಇಲ್ಲದ ಭವಿಷ್ಯ. ಬುದ್ಧಿವಂತಿಕೆ ಬಳಸಿ ನಿನ್ನ ಬಾಳು ಕಟ್ಟು. ಕಲಿಯುವುದು ಕೊನೆಯಿಲ್ಲದ ಶಕ್ತಿಯ ಮೂಲ. ಓದು, ಯೋಚನೆ, ಅನ್ವಯ, ಕ್ರಿಯೆ ಈ 4 ಶಬ್ದಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿದರೆ ಗುರಿ ಮುಟ್ಟಲು ಸಹಾಯ ಮಾಡುವುದು.
ಶಾಂತಿ ಆತ್ಮದಲ್ಲಿ ಆರಂಭವಾಗಬೇಕು. ಸಮಾಜ ಒಂದಾಗಿದ್ದರೆ ರಾಷ್ಟ್ರ ಬಲಿಷ್ಠವಾಗುತ್ತದೆ. ಒಟ್ಟಾಗುವೆವು ಎಂದರೆ ಎಲ್ಲವೂ ಸಾಧ್ಯ. ಪ್ರೀತಿಯಿಂದ ಗೆಲ್ಲಲಾಗದ್ದು ಯಾವುದೂ ಇಲ್ಲ. ಹೋರಾಟವಿಲ್ಲದ ಗೆಲುವಿಗೆ ಮೌಲ್ಯವಿಲ್ಲ. ತ್ಯಾಗವಿಲ್ಲದ ಪ್ರೀತಿಯು ತಾತ್ಕಾಲಿಕ. ಗೆಲುವಿನ ಹಿಂದೆ ಯಾವತ್ತೂ ಹೋರಾಟವಿದೆ. ಹೋರಾಡುವವನು ಸೋಲಿದರೂ ಬಲಶಾಲಿ. ಧೈರ್ಯವೆಂಬ ಶಸ್ತ್ರದಿಂದ ತ್ಯಾಗವೆಂಬ ತಡೆಯನ್ನು ಜಯಿಸಬಹುದು. ಬದಲಾವಣೆ ನಿನ್ನಿಂದಲೇ ಪ್ರಾರಂಭವಾಗಬೇಕು. ಬದಲಾವಣೆ ನಿನ್ನಿಂದಲೇ ಆರಂಭವಾಗಬೇಕು. ನೀನು ಬದಲಾದರೆ ನಿನ್ನ ಸುತ್ತಮುತ್ತಲಿನವರು ಬದಲಾಗುತ್ತಾರೆ. ಬೆಳವಣಿಗೆ ಎಂದರೆ ಬದಲಾವಣೆಯನ್ನು ಒಪ್ಪಿಕೊಳ್ಳುವುದು. ನಿನ್ನ ಸುತ್ತಲಿನ ಗೋಡೆಯನ್ನು ನೀನೇ ಒಡೆಯಬೇಕು. ನಿನ್ನ ಸಮಯವನ್ನು ನೀನೇ ಹಾಳು ಮಾಡಿಕೊಳ್ಳಬೇಡ. ಇಂದು ನೀನು ನಿನ್ನ ಭವಿಷ್ಯದಲ್ಲಿ ಉತ್ತಮರಾಗಬೇಕೆಂಬುದು ನಿಜವಾದ ಬೆಳವಣಿಗೆ. ಜೀವನ ದೊಡ್ಡದಾಗಬೇಕಾದರೆ ಕನಸು ದೊಡ್ಡದಿರಲಿ. ನಿನಗೆ ನಿನ್ನ ಗುರಿ ಮುಟ್ಟಬೇಕೆಂಬ ಆಸಕ್ತಿ ಇರಬೇಕು. ದೊಡ್ಡ ಗುರಿಗಳಿಗೆ ದೊಡ್ಡ ಧೈರ್ಯ ಬೇಕು. ಮಹತ್ವಾಕಾಂಕ್ಷೆ ಇಲ್ಲದ ಜೀವನ ದಿಕ್ಕಿಲ್ಲದ ನೌಕೆಯಂತೆ. ಆಸೆ ಇರುವವರಿಗೆ ದಾರಿ ಕಾಣಿಸುತ್ತದೆ, ಆಸೆ ಇಲ್ಲದವನಿಗೆ ನೆಪ ಮಾತ್ರ. ಮುದುಡಿದ ಹೃದಯದೊಳಗೆ ಬೆಂಕಿ ಸುಟ್ಟಾಗ ಗೆಲುವು ಹುಟ್ಟುತ್ತದೆ. ಶಕ್ತಿ ಇಲ್ಲದ ಶತ್ರುವೆಂದರೆ ನಿನ್ನ ಆತ್ಮ ಸಂದೇಹ. ಸೋಲಿಲ್ಲದ ಮನಸ್ಸು ಗೆಲುವಿನ ಮೊದಲ ಹೆಜ್ಜೆ. ಮೌನವೇ ಗೆಲುವಿಗೆ ಚಾಲನೆ. ಸಂಕಟಗಳಲ್ಲಿ ತಾಯಿಗೆ ಬೈಯಬೇಡ, ನಿನ್ನ ಆತ್ಮಕ್ಕೆ ಕೇಳು, ನಾನು ಈ ಸಂಕಟದಿಂದ ಹೊರಬರಲು ಏನು ಮಾಡಬೇಕು ಎಂದು. ಪ್ರತಿದಿನ ನಿನ್ನನ್ನು ನೀನೇ ಪ್ರಶ್ನಿಸು, ನಾನು ನನ್ನ ಗುರಿಗೆ ಏನು ಮಾಡಿದ್ದೇನೆ ಎಂದು. ಜೀವನ ನಿನ್ನ ಮೇಲೆ ನಂಬಿಕೆ ಇಟ್ಟರೆ ನೀನು ಆ ನಂಬಿಕೆಯನ್ನು ಒಪ್ಪಬೇಕು. ಯಶಸ್ಸು ಬಯಸುವವನು ತಪ್ಪುಗಳನ್ನು ಒಪ್ಪಿಕೊಳ್ಳಬೇಕು. ತಾನು ತಪ್ಪಾಗಿದ್ದರೆ ತಾನೇ ತಿದ್ದಿಕೊಳ್ಳಬೇಕು. ನಿನ್ನ ನಿಜವಾದ ಸ್ಪರ್ಧೆ ಯಾರು ಎಂಬುದಿಲ್ಲ, ಅದು ನೀನೇ. ತಾಳ್ಮೆ ಎಲ್ಲಕ್ಕಿಂತ ದೊಡ್ಡ ಶಕ್ತಿ. ತಾಳ್ಮೆಯ ನೋಟ ಬದಲಾವಣೆಗೆ ದಾರಿ. ಕೊನೆಗೆ ಗೆಲ್ಲುವವನು ಯಾರು ಎಂಬುದು ತಾಳ್ಮೆ ತೋರಿಸುತ್ತದೆ. ಶಾಂತ ಮನಸ್ಸಿನಿಂದಲೂ ಭವಿಷ್ಯವನ್ನು ಕಟ್ಟಬಹುದು. ತಾಳ್ಮೆ ಇಲ್ಲದ ವ್ಯಕ್ತಿ ಯಶಸ್ಸಿಗೆ ಯೋಗ್ಯನಲ್ಲ. ಮಾತುಗಳಿಂದ ಹೊಡೆದರೆ ಸಂಬಂಧಗಳು ಮುರಿಯುತ್ತವೆ. ನಿನ್ನ ಮಾತು ಒಬ್ಬರನ್ನು ತಗ್ಗಿಸಬಹುದು ಅಥವಾ ಏರಿಸಬಹುದು. ಮಾತುಗಳು ಬಾಣಗಳಂತೆ, ಹೊರಟ ಮೇಲೆ ಹಿಂತಿರುಗುವುದಿಲ್ಲ. ಬೆಳ್ಳಿಯ ಕೋಣೆಯಂತೆ ಮಾತನಾಡಿ, ನಕ್ಕ ಮೇಲೆ ದಿಟ್ಟವಾಗಿ ನಡೆ. ಆತ್ಮವಿಶ್ವಾಸ ನಿನ್ನ ದೇಹದ ಶಕ್ತಿಯಲ್ಲ, ಅದು ನಿನ್ನ ಮನಸ್ಸಿನ ಶಕ್ತಿ. ಧೈರ್ಯ ಇಲ್ಲದ ಹೃದಯ ಗುರಿ ತಲುಪುವುದಿಲ್ಲ. ಯಾರು ನಿನ್ನ ಗುರಿಗೆ ಸಹಾಯ ಮಾಡುತ್ತಾರೋ ಅವರೊಡನೆ ಇರು. ಯಾರು ನಿನ್ನ ಕನಸು ತಿರಸ್ಕರಿಸುತ್ತಾರೋ ಅವರಿಂದ ದೂರ ಇರು. ಧೈರ್ಯವಿಲ್ಲದ ರಾಷ್ಟ್ರ ಗೆಲುವು ಕಾಣದು. ನಿನ್ನೊಳಗಿನ ಆತ್ಮವಿಶ್ವಾಸ ಎಂಬ ಯೋಧನು ಯಾವತ್ತೂ ಎಚ್ಚರವಾಗಿರಲಿ, ಆಗ ಮಾತ್ರ ಗುರಿ ಮುಟ್ಟಲು ಸಾಧ್ಯ.
ನಿನ್ನ ಶಕ್ತಿ ನಿನ್ನ ಆಲೋಚನೆಗಳಲ್ಲಿದೆ. ನಿನ್ನ ದೇಹಕ್ಕಿಂತ ನಿನ್ನ ನಂಬಿಕೆಯು ಬಲಿಷ್ಠ. ನಿನ್ನೊಳಗೆ ನೀನು ಏನು ಬಿತ್ತಿದೆಯೋ ಅದೇ ಬೆಳೆಯುತ್ತದೆ. ಒಂದು ದೃಢ ನಿಲುವು ನೂರಾರು ಯೋಚನೆಗಳಿಗಿಂತ ಶ್ರೇಷ್ಠ. ನಿನ್ನ ಮನಸ್ಸು ಶುದ್ಧವಾದಾಗಲೇ ಬೆಳಕು ಕಾಣುತ್ತದೆ. ನಿನ್ನ ಯಶಸ್ಸು ಮಾತ್ರವಲ್ಲ, ನಿನ್ನ ಸಮಾಜವು ಬೆಳೆಯಬೇಕು. ನಿನ್ನ ದೇಶದ ಗೌರವ ನಿನ್ನ ಹೆಸರಿನ ಹೊಣೆಗಾರಿಕೆ. ರಾಷ್ಟ್ರದ ಬಾಳಿನಲ್ಲಿ ನೀನು ಹೊತ್ತಿರುವ ಹೊಣೆ ದೇವರ ಹಸ್ತ. ದೇಶಕ್ಕೆ ಮಾಡಿದ ಸೇವೆ ತಾಯಿ ಸೇವೆಗೂ ಸಮಾನ. ನಿನ್ನೊಳಗೆ ನಂಬಿಕೆ ಇದೆ ಅಂದರೆ ಎಲ್ಲವೂ ಸಾಧ್ಯ. ಪ್ರತಿದಿನ ಹೊಸ ಅವಕಾಶ, ಹೊಸ ವಿಜಯ. ಬದಲಾವಣೆಯ ಪ್ರತಿಯೊಂದು ಸಮಯವೂ ಮುಕ್ತಿಯನ್ನು ಕೊಡುತ್ತದೆ. ಬಾಳು ಒಂದು ಯುದ್ಧ, ಆದರೆ ನಿನ್ನದು ಒಂದು ವಿಜಯಗಾಥೆಯಾಗಲಿ. ಇಂದು ನೀನು ಒಂದು ಹೆಜ್ಜೆ ಮುಂದೆ ಹಾಕು, ನಾಳೆ ದಾರಿ ನಿನ್ನ ಹಿಂದೆಯೇ ಬರುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದ ಸ್ನೇಹಿತರೆ.